ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಹೆತ್ತಪ್ಪ ಅಮ್ಮಗೆ ಊಟ ಹಾಕಲ್ಲ ಎಷ್ಟೋ ಕೆಲವೊಂದು ಜನಗಳು. ಅಂತ ನೀವು ಇಷ್ಟು ಜನಕ್ಕೆ 160 ಜನಕ್ಕೆ ಮೂರು ಟೈಮ್ ಊಟ ಹಾಕ್ತೀರಿ ಅಂದರೆ ತುಂಬ ಇದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಇವತ್ತು ಕೀರ್ತಿ ಅಮ್ಮ ಮತ್ತು ಟೀನಾ ಅಮ್ಮ ಅವರು ಒಂದು ಲಕ್ಷ್ಮೀ ಸ್ವರೂಪದಲ್ಲಿ ನಮ್ಮ ಆಶ್ರಮಕ್ಕೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಆಶ್ರಮದಲ್ಲಿ 160 ಜನ ದೇವ್ರ ಮಕ್ಕಳಿರೋದು. ಸೊ ಈಗ ತಾನೇ ಒಳಗಡೆ ಎಲ್ಲ ಹೋಗಿ ನೋಡ್ಕೊಂಡು ಬಂದರು. ಸೊ ಇಲ್ಲಿಗೆ ಬೇಕಾಗಿರೋದು ಮೇಯ್ನು ಮೆಡಿಷನ್ಸು, ರೇಷನ್ಸು ಸಾಕಷ್ಟು ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಹಾಲಾಗಿರ್ಬೋದು, ಸಣ್ಣ ಪುಟ್ಟ ರೇಷನ್ಸ್ಗಳಾಗಿರ್ಬೋದು, ತುಂಬ ದೊಡ್ಡ ಪ್ರಮಾಣದಲ್ಲಿ ಬೇಕಾಗುತ್ತೆ. ಸೊ ಇವತ್ತು ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಇಷ್ಟು ಐಟಮನ್ನು ನೀವು ತಂದುಕೊಟ್ಟಿದ್ದೀರಾ. ನೀವು ಒಂಥರ ಲಕ್ಷ್ಮೀ ಸ್ವರೂಪದಲ್ಲಿ ನನಗೆ ಕಾಣ್ತಾ ಇದ್ದೀರಾ. Thank you so much. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಕೊಡಲಿ. ಸೊ ನಮ್ಮ ಆಶ್ರಮದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಸುಂಕದಕಟ್ಟೆಯಿಂದ ಬರ್ತಾ ಇದ್ದೀವಿ.
ಓಕೆ,
ನಮ್ಮ ಹೆಸರು ಕೀರ್ತಿಯಮ್ಮ ಅಂತಂದ್ಬಿಟ್ಟು. ಏನೋ ನಮಗೂ ಜನ ಸಹಾಯ ಮಾಡ್ತಾರೆ, ಏನೋ ಅದರಲ್ಲಿ ನಮಗೊಂದು ಚಿಕ್ಕ ಕಾಣಿಕೆ. ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಹೆತ್ತಪ್ಪ ಅಮ್ಮಗೆ ಊಟ ಹಾಕಲ್ಲ ಎಷ್ಟೋ ಕೆಲವೊಂದು ಜನಗಳು. ಅಂತ ನೀವು ಇಷ್ಟು ಜನಕ್ಕೆ 160 ಜನಕ್ಕೆ ಮೂರು ಟೈಮ್ ಊಟ ಹಾಕ್ತೀರಿ ಅಂದರೆ ತುಂಬ ಇದು. ಅದು ನಮ್ದು ಅಲ್ಪ ಕಾಣಿಕೆ, ನಾವು ಸ್ವಲ್ಪ ಹೆಲ್ಪ್ ಮಾಡಿದ್ದೀವಿ.
ಒಳಗಡೆ ಎಲ್ಲ ನೋಡ್ಕೊಂಡು ಬಂದ್ರ?
ನೋಡಿ, ತುಂಬ ಸ್ವಲ್ಪ ಇದಿದೆ, ಎಲ್ಲರೂ ಸಹಾಯ ಮಾಡಬೇಕು ನಮ್ಮ ಕೈಲಾದಷ್ಟು.
ಈಗ ನೀವು ಕಿಚನ್ಗೂ ಕೂಡ ಬಂದಿದ್ರಿ, ಅಲ್ಲಿ ರೇಷನ್ ಎಲ್ಲ ಅವಶ್ಯಕತೆ ಇದೆಯಾ ಇಲ್ವಾ ಅಮ್ಮ?
ಹೌದು, ಇದೆ, ರೇಷನ್ ಅವಶ್ಯಕತೆ ಇದೆ, ರೇಷನ್ ಅವಶ್ಯಕತೆ ಇದೆ. ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ, ನಾವು ಸಹಾಯ ಮಾಡ್ತೇವೆ ಎಲ್ಲರೂ.
Thank you so much.
ಅಲ್ಲಿ ಇಲ್ಲಿ ಗೃಹಪ್ರವೇಶ, ಮದುವೆಯಲ್ಲಿ ಎಷ್ಟೆಷ್ಟು ಅನ್ನ ಎಷ್ಟೆಷ್ಟು ಇದು ವೇಸ್ಟ್ ಮಾಡ್ತೀರಾ, ಇಲ್ಲಿ ತೊಗೊಂಬಂದು ಕೊಡಿ.
ಯಾರೋ ತಿಂದ್ಬಿಟ್ಟು ಹೊಟ್ಟೆ ಹೊರ್ಕೊಂಡು ಹೋಗ್ತಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಅಂತ ಅಂದ್ಬಿಟ್ಟು, ಆಯಿತಾ? ಅಲ್ಲಿ ಕೊಡೋ ಬದಲು ಇಲ್ಲಿ ಕೊಟ್ಟು ನೋಡಿ, ಆ ದೇವರು ನಿಮ್ಮನ್ನು ಕಾಯ್ತಾನೆ, ಭಗವಂತನೂ ಕಾಯ್ತಾನೆ. ನಾಲ್ಕು ಜನ ಮಕ್ಕಳು ಊಟ ಮಾಡ್ದಂಗೆ ಆಗುತ್ತೆ.
Thank you ಅಮ್ಮ. ಇವತ್ತು ನೀವು ಹೇಳಿರೋದು ದೇವರೇ ಅವ್ರಿಗೆ ಹೇಳ್ದಂಗೆ ಇರುತ್ತೆ. 100% ಅವರು ಖಂಡಿತ ಸಹಾಯ ಮಾಡ್ತಾರೆ.
ನಮಗೆ ನಾವು ಗುರುಪ್ರೇಶ ಹೊಸ ಅಂಗಡಿ ಕಲೆಕ್ಷನ್ನೇ ನಾವು ಹೋಗೋದು. ನಮಗೆ ಜನ ಕೊಡ್ತಾರೆ, ನಮ್ಮ ಕೈಲಿ ಆದಷ್ಟು ಎಷ್ಟಾಗಿದೆ ಅಷ್ಟು ಕೊಟ್ಟಿದ್ದೀವಿ.
ನಮ್ಮ ಕೈ ಚಿಕ್ಕ ಕಾಣಿಕೆ, ನಾವು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀವಿ.
Thank you. ನೀವು ಬಂದಿದ್ದು ಭಾಳ ಸಂತೋಷ ಆಯಿತು. ದೇವ್ರು ಚೆನ್ನಾಗಿಟ್ಟಿರಲಿ, ಒಳ್ಳೇದಾಗಲಿ. ಧನ್ಯವಾದಗಳು, ನಮಸ್ಕಾರ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಕಾರಣ ಏನಂತ ಹೇಳಿದ್ರೆ ಇದು ಪ್ರಚಾರಕ್ಕಾಗಿ ಅಲ್ಲ, ಪ್ರಚೋದನೆಗಾಗಿ. ಸೊ ಇದು ಯಾರು ಕೂಡ ಅವರು ವಿಡಿಯೋ ಮಾಡಿ ಅಂತ ಹೇಳಿಲ್ಲ. ಸೊ ಒಂದು ಪ್ರಚೋದನೆಗಾಗಿ ನಾವು ಈ ವಿಡಿಯೋ ಮಾಡ್ತಾ ಇರೋದು. ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಕೈಲಾದಷ್ಟು ಒಂದೊಂದು ಹಾಲ್ ಪ್ಯಾಕೆಟ್, 1 ಲೀಟರ್ ಹಾಲು ಕೊಟ್ಟರು ಕೂಡ ಇಲ್ಲಿರೋ ಎಷ್ಟೋ ಜನಕ್ಕೆ ಅಮೃತ ಕೊಟ್ಟಂಗೆ ಆಗುತ್ತೆ. ಸೊ ದಯವಿಟ್ಟು ಹಾಲಾಗಿರ್ಬೋದು, ಮೆಡಿಸಿನ್ಸ್ ಆಗಿರ್ಬೋದು, ರೇಷನ್ಸ್ ಆಗಿರ್ಬೋದು, ನಿಮ್ಮ ಕೈಲಾದಷ್ಟು. ಸೊ ಜನಸ್ನೇಹಿ ಆಶ್ರಮಕ್ಕೆ ತಂದ್ಕೊಡಿ ಅಂತಲೂ ಕೇಳಲ್ಲ. ನಿಮ್ಮ ಸುತ್ತಮುತ್ತ ಸಾವಿರಾರು ಜನ, ಸಾವಿರಾರು ಆಶ್ರಮಗಳಿದಾವೆ. ಸೊ ಅಂಥವ್ರಿಗೆ ದಯವಿಟ್ಟು ಸಹಾಯ ಮಾಡಿ. ನಿಮ್ಮ ಕೈಲಾದರೆ ಒಂದ್ಸತಿ ಜನಸ್ನೇಹಿ ಆಶ್ರಮಕ್ಕೂ ಭೇಟಿ ಕೊಡಿ. ಎಲ್ರಿಗೂ ಒಳ್ಳೇದಾಗಲಿ, ನಮಸ್ಕಾರ. Thank you. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಮಹೇಂದ್ರ ಅಣ್ಣವರು, ಸತೀಶ್ ಅಣ್ಣವರು, ಹಾಗೆ ಅವರೆಲ್ಲ ಸ್ನೇಹಿತರು ಇವತ್ತು ಜನಸ್ನೇಹಿ ಆಶ್ರಮದ ನಡೀತಾ ಇರ್ತಕ್ಕಂಥ ನೂತನವಾಗಿ ಕಟ್ಟಡ ನಿರ್ಮಾಣ ಏನಾಗ್ತಾ ಇದೆ, ಸ್ವರ್ಗ ನಿರ್ಮಾಣ ಆಗ್ತಾ ಇದೆ ಅಂತಾನೆ ನಾನು ಹೇಳಕ್ ಇಷ್ಟಪಡ್ತೀನಿ. ಈ ಜಾಗಕ್ಕೆ ಅಣ್ಣಂದ್ರೆಲ್ಲ ಭೇಟಿ ಕೊಟ್ಟು ಅವರ ಕೈಲಾದಂತಹ ಸಹಾಯವನ್ನ ಮಾಡಿದ್ದಾರೆ. ಸೊ ನನ್ನ ಕಡೆಯಿಂದ, ನಮ್ಮ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಕಡೆಯಿಂದ ನಿಮ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಬಹಳ ಖುಷಿ ಆಗತ್ತೆ. ಇರೋದು ಮಾಲೂರಲ್ಲಿ, ಬಟ್ ಅಲ್ಲಿಂದ ಇಲ್ಲಿವರೆಗೂ ಹುಡುಕೊಂಡು ಬಂದು ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಇಲ್ಲಿ ಬೇಕಾದಂತ ಸಹಾಯವನ್ನ ಕೂಡ ಮಾಡಿದ್ದಾರೆ. ಸೊ ಪ್ರೆಸೆಂಟ್ ಆಗಿ ನೀವು ಆಶ್ರಮಕ್ಕೆ ಬಂದಿದ್ದೀರಾ, ಬಂದು ನೋಡ್ತಾ ಇದ್ದೀರಾ, ಇಲ್ಲಿ ಕೆಲಸ ನಡೀತಾ ಇದೆ.
ನೋಡಿರೋದಕ್ಕೋಸ್ಕರ
ಏನಂತ ಹೇಳಕ್ ಇಷ್ಟಪಡ್ತೀರಣ್ಣ?
ಇಲ್ಲ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ನಿಮ್ ಕೈಯಲ್ಲಿ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಒಳ್ಳೇದ್ ಮಾಡ್ರಿ ಅಂತ.
Thank you, thank you ಅಣ್ಣ.
ನಮ್ ಕಡೆಯಿಂದ ಏನಾಗುತ್ತೋ ಅದ್ ನಾವೇ ಮಾಡ್ತೀವಿ.
ಏನಾಗ್ಬೇಕು
Thank you so much ಅಣ್ಣ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಆಶ್ರಮದ ಬಗ್ಗೆ?
ಇಲ್ಲ ಸರ್, ಒಬ್ಬರಿಂದ ಒಬ್ರು ಸರ್ ತುಂಬಾ ನೀವು ಕಷ್ಟಪಟ್ಟು ಬೀಳ್ತಾ ಇದ್ದೀರಾ, ಅದನ್ನ ನಮ್ಗೆ ನೋಡಿ ಖುಷಿ ಆಯ್ತು. ಅದ್ರಿಂದ ನಿಮ್ ಕಷ್ಟ ನಾವು ಸ್ವಲ್ಪ ಹಂಚ್ಕೊಳೋಣ ಅಂತ ಬಂದಿದ್ದೀರಾ ಅಷ್ಟೇ.
Thank you.
ಅಷ್ಟೇ, ಅದು ಬಿಟ್ಟರೆ ಬೇರೆ ವಿಚಾರ ಇಲ್ಲ.
ಎಲ್ಲ ತರ ಎಲ್ಲರೂ.
ಏನೋ ಒಂದು ಮಾಡೋದಾಗುತ್ತೆ ಇರೋ ತನಕ ಒಳ್ಳೇದು ಮಾಡ್ಕೊಂಡಾಗ, ಅದೇ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅನ್ನೋದೊಂದೇ ಒಂದು ಉದ್ದೇಶ ಅಷ್ಟೇ.
ಸೊ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಕೈಯಲ್ಲಿ ಇರೋ ತನಕ ಒಳ್ಳೇದು ಮಾಡ್ಕೊಂಡು ಹೋಗ್ತಾರೆ ನಾವು.
Thank you, thank you ಅಣ್ಣ, Thank you. ಪ್ರತಿಯೊಬ್ರು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಣ್ಣವರೆಲ್ಲ ಇಲ್ಲಿ ಬಂದು ನೋಡ್ತಾ ಇದ್ದಾರೆ.
ಇದೇ ತರ 4 ಜನ ಬಂದು ಹೆಲ್ಪ್ ಮಾಡಿ.
ಸೊ ಎಲ್ಲರೂ ಅನ್ಕೊಂಡಿರ್ತಾರೆ ಮೆಟೀರಿಯಲ್ ಬೇಜಾನ್ ಬಂದ್ ಬಿದ್ದಿದೆ ಅಂತ.
ತುಂಬಾ ಕಷ್ಟ ಬೀಳ್ತಾ ಇದಾರೆ ಇವರು ಒಂದ್ ಸ್ವಲ್ಪ.
ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತವ್ರಿಗೆ?
ಅಣ್ಣ, ಜನದ ಬಗ್ಗೆ ತಲೆ ಕೆಡ್ಸ್ಕೊಳೋದು ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ.
ಅವಶ್ಯಕತೆನೇ ಇಲ್ಲ.
ಜನ ಮಾತಾಡೋರು ಮಾತಾಡ್ತಾರೆ, ಅದು ನಮ್ಮ ಸೇವೆ ನಾವು ಮಾಡ್ಕೊಂತ ಹೋಗ್ತಾರೆ ಅಷ್ಟೇ.
ಸೊ ಮೆಟೀರಿಯಲ್ ಕಂಪ್ಲೀಟ್ ಆಗಿ ಇಲ್ಲಿ ಇಲ್ಲ. ಇಟ್ಟಿಗೆ ಆಗಿರ್ಬೋದು, ಜಲ್ಲಿ ಆಗಿರ್ಬೋದು, ಮಳ್ಳಾಗಿರ್ಬೋದು, ಎಲ್ಲರೂ ಕೈ ಜೋಡಿಸಿ. ನೀವು ಹಣನೇ ಕೊಡ್ಬೇಕನ್ನೋದು ಯಾವುದೇ ಉದ್ದೇಶ ಇಲ್ಲ. ಸೊ ಇಟ್ಟಿಗೆ, ಮಳ್ಳು, ಜಲ್ಲಿ ನಿಮ್ಮ ಕೈಲಾದಷ್ಟು ಇಲ್ಲಿಗೆ ಕಳಿಸ್ಕೊಡಿ. ನಿಮ್ಮ ಒಂದು ಅಮೃತ ಹಸ್ತ ಇಲ್ಲಿಗೂ ತಲುಪಲಿ, ಎಲ್ಲರ ಸೇವೆಗೂ ನಿಮ್ಮದು ಒಂದು ಕೈ ಇರಲಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ, ಮುಖ್ಯವಾಗಿ ನಿಮ್ಗೆ ಒಳ್ಳೇದು ಮಾಡಲಿ.
ಖಂಡಿತವಾಗ್ಲಿ.
Thank you, thanks.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ NS ಸ್ಕೂಲಿಂದ ಇವತ್ತು ದೊಡ್ಡ ಪ್ರಮಾಣದಲ್ಲೇ ಇಲ್ಲಿಗೆ ದಿನಸಿ ಸಾಮಗ್ರಿಗಳನ್ನ ತಂದುಕೊಟ್ಟಿದ್ದಾರೆ. ತುಂಬ ಖುಷಿಯಾಗತ್ತೆ. ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ, ನಾನು ನಂಬಿರ್ತಕ್ಕಂಥ ಶನೀಶ್ವರ ಸ್ವಾಮಿಯವರ ಆಶೀರ್ವಾದ, ಕರ್ನಾಟಕದ ಎಲ್ಲ ಜನರ ಆಶೀರ್ವಾದ ನಿಮಗೆ ಸಿಗಲಿ, ಎಲ್ರಿಗೂ ಸಿಗಲಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ಇದಕ್ಕೆ ಕೊಟ್ಟಂತ ಎಲ್ರಿಗೂ ಅಂದರೆ ನಾವಿಬ್ಬರೇ ಅಲ್ಲ, ಟೋಟಲ್ ಒಂದು 15-20 ಜನ ನಾವೆಲ್ಲ ಸ್ಟೂಡೆಂಟ್ಸು. ಆ 20 ವರ್ಷ ಆದಮೇಲೆ ಎಲ್ಲ ರೀಯೂನಿಯನ್ ಒಂದು ಕಡೆ ಸೇರ್ಕೊಂಡ್ವಿ.
ಹಾಂ,
ಹಾಗಾಗಿ ಇದನ್ನೆಲ್ಲ ಕೊಡಬೇಕು ಅಂತ ನಮಗೆ ಭಗವಂತನೇ ಮನಸ್ಸು ಕೊಟ್ಟ ಅನ್ಸುತ್ತೆ. ಎಲ್ಲರೂ ಅದಕ್ಕೆ ಒದಗು ಬಂತು, ಸಮಯ ಒದಗು ಬಂತು, ನಿಮ್ಮನ್ನು ಭೇಟಿ ಮಾಡುವಂಥ ಅವಕಾಶ ಸಿಕ್ತು.
thank you sir, thank you, thank you,
ಖಂಡಿತ ನಿಮ್ಗೆ ಒಳ್ಳೇದಾಗಲಿ Yogesh ಅಣ್ಣ. ಇನ್ನೂ ಹೆಚ್ಚೆಚ್ಚು ಸೇವೆಗಳನ್ನ ಮಾಡ್ತಾ ಇರಿ ಇದೇ ಥರ.
thank you,
ಖಂಡಿತವಾಗ್ಲೂ ಒಂದು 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 ದಿವಸ ಭಗವಂತ ಮುಟ್ಟೆ ಆಲ್ರೆಡಿ ನೀವು ಆಲ್ರೆಡಿ ಭಗವಂತನ ಇದನ್ನ ಮುಟ್ಬಿಟ್ಟಿದ್ದೀರಾ. ಖಂಡಿತ ದಿನಾ ನೋಡ್ತಾ ಇರೋದಕ್ಕೆ, ನಿಮ್ಮ ಸೇವೆ ನೋಡ್ತಾ ಇರೋದಕ್ಕೆ ಇನ್ನಷ್ಟು ನಮ್ಮ ಕಡೆಯಿಂದ ಒಂದಷ್ಟು ಅಳಿಲು ಸೇವೆನ ಮಾಡಿಸ್ತಾ ಇದ್ದಾರೆ.
thank you, thank you. ಹೇಗಿದೆ ಆಶ್ರಮ? ಹೇಗಿದೆ?
ಆಶ್ರಮ ತುಂಬ ಚೆನ್ನಾಗಿದೆ, ತುಂಬ ಜನ ಇದ್ದಾರೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಷ್ಟು ಜನರು ಸೇವೆ ಮಾಡ್ತಾ ಇದ್ದೀರಾ ನೀವು. ಈ ಸೇವೆನ ಜನ ನೋಡ್ತಾ ಇದ್ದಾರೆ. ನಮಗೆ ಇವಾಗ ಮೈ ಜುಮ್ ಅಂದ್ಬಿಡುತ್ತೆ ಒಳಗಡೆ ಹೋದ ತಕ್ಷಣ. ಇಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ, ನಿಮ್ಗೆ ಆರೋಗ್ಯ ಚೆನ್ನಾಗಿಟ್ಟಿರಲಿ, ಇಂಥವ್ರು ತುಂಬ ಸೇವೆ ಮಾಡಿ, ಒಳ್ಳೇದಾಗಲಿ ನಿಮಗೆ.
Thank you sir, thank you, thank you so much. ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಾವು ನಿಮಗೆ ಧನ್ಯವಾದ ತಿಳಿಸ್ಬೇಕು. ನಮ್ಮೊಬ್ಬರದೇ ಅಲ್ಲ, ಇದು NCHS school ಅಂದ್ಬಿಟ್ಟು ನಾವು ಸ್ಕೂಲಲ್ಲಿ 20 ವರ್ಷದ ಹಿಂದೆ ಓದೋರೆಲ್ಲ ಒಂದ್ ಕಡೆ ಸೇರಿದ್ವಿ.
ಹ್ಞೂ, ಹಾಂ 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 ಹಾಂ.
ಒಂದ್ ಕಡೆ ಸೇರಿದಾಗ ಬರೀ ನಾವಷ್ಟು ಜನ ಮಾತ್ರ ಆಗ್ಬಿಟ್ಟು ಆಮೇಲೆ ಮತ್ತೆ ತಿರ್ಗಾ ಇದನ್ನೆಲ್ಲ ಮಾಡೋಣ, ಯಾವ್ದಾದ್ರು ಒಂದು ಉಪಯೋಗ ಆಗುವಂಥದ್ ಕಡೆ ಕೊಡೋಣ, ನೆನಪಲ್ಲಿರುತ್ತೆ, ಉಳಿಯುತ್ತೆ ಅಂತ.
ಓ, ಮೊನ್ನೆ ಫೋನಲ್ಲಿ ಮಾತಾಡಿದ್ರಲ್ಲ.
ಯಾಕಂದ್ರೆ ನಮ್ಮ ಮನೆಗಳಲ್ಲೇ ವಯಸ್ಸಾದವ್ರನ್ನ ನೋಡ್ಕೊಳೋದೇ ಭಾರಿ ಕಷ್ಟ ಐತೆ.
ಹಾಂ,
ಅಂಥದ್ರಲ್ಲಿ ಎಲ್ಲರನ್ನೂ ನೀವು ಜವಾಬ್ದಾರಿ ತಗೊಂಡು ಇಷ್ಟೆಲ್ಲ ನೋಡ್ಕೋತಾ ಇದ್ರಲ್ಲ, ನಮ್ದೊಂದು ಅಳಿಲ್ ಸೇವೆ ಅಷ್ಟೇ, ಅಳಿಲ್ ಸೇವೆ.
thank you, thank you so much, thank you, thank you sir. ನೋಡಿದ್ದೀರಾ ಈ ಆಶ್ರಮ?
ಅಳಿಲ್ ಅಂದ್ರೆ ನಮ್ಮ ಕೈಲಿ ಖಂಡಿತ ಬಂದಿದ್ದೀನಿ ಸುಮಾರು ಸಲ, ಬಟ್ ಬಂದು ನೋಡ್ಕೊಂಡು ಹೋಗಿದ್ದೀನಿ ಅಷ್ಟೇ. ಈ ಕಡೆ ನಾನು ನೆಲಮಂಗಲದಲ್ಲೇ ವರ್ಕ್ ಮಾಡೋದು. ಹಾಗಾಗಿ ನಿಮ್ಮನ್ನ ಒಂದ್ಸಲ ಅದೇ ಮಾದನಾಯಕಹಳ್ಳಿಯಲ್ಲಿ ಒಂದ್ಸಲ ಬಂದಿದ್ರಲ್ಲ, ಅವಾಗ ನಂಬರ್.
ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕರ್ನಾಟಕದ ಜನರಿಗೆ?
ಕರ್ನಾಟಕ ಜನರಿಗೆ ಅದೇ, ಎಲ್ಲರೂ ನಾವೆಲ್ಲ ಎಲ್ಲೆಲ್ಲೋ ಹೋಗ್ಬಿಟ್ಟು ಖರ್ಚು ಮಾಡ್ತೀವಿ. ಯಾಕಂದರೆ ನಮ್ಮ ಮನೇಲಿರೋ ವಯಸ್ಸಾದ ತಂದೆ ತಾಯಿ ಅಜ್ಜಿ ತಾತನ ನೋಡ್ಕೊಳಕ್ಕೇನೆ ಒಂದೊಂದು ಸತಿ ಅವ್ರ ಇದನ್ನ ಮೂಗು ಮುಚ್ಕೋತಾರೆ. ಫಾರ್ ಎಕ್ಸಾಂಪಲ್ ಹೇಳೋದು, ದಿನಾ ನೋಡಿಕೊಂಡು ಆದರೂ ಒಂಥರ ಮೂಗು ಮುಚ್ಕೋತಾರೆ.
ಕ್ಲಾರಿಟಿ ಬರ್ತಾಯಿದೆ.
ಅಂಥದ್ರಲ್ಲಿ ನೀವು ಇಷ್ಟು ಜನನ್ನೆಲ್ಲ ನೋಡ್ತಾ ಇದ್ದೀರಾ, ಇಷ್ಟು ಜನನ್ನ ಇದು ಮಾಡ್ತಾ ಇದ್ದೀರಾ, ನಿಮ್ಮ ಸೇವೆ ಖಂಡಿತವಾಗ್ಲೂ ಪರಮಾತ್ಮನಿಗೆ ಮುಟ್ಟಿದೆ ಆಲ್ರೆಡಿ. ಅದಕ್ಕೋಸ್ಕರ ನಮ್ಮನ್ನ ಭಗವಂತ ಇಲ್ಲಿ ಕರ್ಕೊಂಬಂದು ಸೇವೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ.
Thank you, thank you so much, thank you sir. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನೇನಿಲ್ಲ ನೋಡಿ, ಈ ಥರ ತುಂಬ ಕಡಿಮೆ ಜನ ಮಾಡೋದು, ಅದೇ ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ದೇವ್ರ ಪೂಜೆಕ್ಕಿಂತ ಮಾಡೋಕ್ಕಿಂತ ಇಂಥ ಜನ ಸೇವೆ ಮಾಡಿದ್ರೆ ಅದೇ ಒಂದು ದೊಡ್ಡ ಸೇವೆ, ದೇವ್ರಕ್ಕಿಂತ ಮೇಲೆ ಪಟ್ಟ ಸೇವೆ ಅದು. ಅದೇ
ಆದರೂ ಒಂದಷ್ಟು ಜನ ಕಾಲೆಳೆಯೋ ಕೆಲಸಗಳನ್ನ ಮಾಡ್ತೀವಿ.
ಮಾಡ್ತಾರೆ, ಇದ್ದೇ ಇರ್ತಾರೆ.
ಕಾಲು ಇರಲೇಬೇಕು,
ಒಳ್ಳೆ ಯಾವ ಕಡೆ ಒಳ್ಳೆ ಥರ ಹೋಗ್ತಾ ಇರುತ್ತೋ ಆ ಕಡೆ ಎಳೆಯೋರು ಇದ್ದೇ ಇರ್ತಾರೆ. ನಾವು ಹೋಗ್ತಾನೆ ಇರ್ಬೇಕಷ್ಟೇ, ಇನ್ನೇನಿಲ್ಲ.
ಅವಾಗ ಇನ್ನೂ ಜಾಸ್ತಿ ಮುಂದೆ ಹೋಗ್ತಾ ಇರ್ತೀವಿ.
ಹಾಂ, ಅಷ್ಟೇ.
ಕಾಲು ಎಳೆಯೋರು ಕಾಲು ಕೆಳಗಡೆ ಇರ್ತಾರೆ. ಕಾಲು ಎಳೆಯೋರು ಯಾವತ್ತು ನಮ್ಮ ಕಾಲು ಹಿಡ್ಕೊಂಡು ಕೆಳಗಡೆನೇ ಇರ್ತಾರೆ ಹೊರತು ಅವ್ರ ಮೇಲ್ ಬರಲ್ಲ.
Thank you sir, thank you, thank you so much.
ನಾವು ಮೇಲೆ ಹೋಗ್ತಾನೆ ಇರ್ತೀವಿ.
ಬನ್ನಿ.
ಖಂಡಿತ ಒಳ್ಳೇದಾಗ್ಲಿ ಸರ್.